ಹೆಂಡತಿ ಮಕ್ಕಳು ಎಲ್ಲರೂ ಫ್ಯಾಮಿಲಿ ಸೇರ್ಸ್ಕೊಂಡು ಕೆಲಸ ಮಾಡ್ತಾ ಇದೀವಿ. ನಮಗ್ ಗೊತ್ತದ ನೋವೇನು ಅಂತ.
ನೀವು ಹೇಳ್ತಾ ಇದ್ದೀರಾ 10 ವರ್ಷದಿಂದ ಇದ್ದೀನಿ ಅಂತ, ಇಲ್ಲಿ 1 ಅವರ್ ಇಟ್ಕೊಂಡು ಹೋಗಿ ಅವ್ರು ಬೇರೆ ಕಮೆಂಟ್ಸ್ ಮಾಡಲಿ, ಅವತ್ತು ಹೇಳ್ತೀನಿ.
ಬಿಗ್ ಬಾಸ್ ಅನ್ನೋ ಒಂದು ರಿಯಾಲಿಟಿ ಶೋ ನೋಡ್ತಾ ಇದೀರಲ್ವಾ? ಸೊ ಆ 15 ಜನದ ಮನಸ್ಥಿತಿನೂ ಒಂದೊಂದ್ ತರ ಇರೋದಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ 170 ಜನ ಇರುವಂತ ಜಾಗ. ಋತ್ವಿಕ್ ಗೌಡ ಅವ್ರದ್ದು ಜನ್ಮದಿನ ಇವತ್ತು. ನಾಗಮಂಗಲದಿಂದ ಕುಮಾರಣ್ಣ ಅವ್ರು ಬಂದಿದ್ದಾರೆ. ಹಾಗೆ ಅವರೆಲ್ಲ ಸ್ನೇಹಿತರು ಮತ್ತೆ ಅವರ ಕುಟುಂಬಸ್ಥರು ಸಾಕಷ್ಟು ಜನ ಬಂದಿದ್ದಾರೆ. ಹಾಗೆ ಅವ್ರ ತಾಯಿಯವರು ಕೂಡ ಬಂದಿದ್ದಾರೆ. ಈ ತರ ಕುಟುಂಬಗಳನ್ನ ನೋಡೋರ್ ಸಂಖ್ಯೆ ತುಂಬಾ ಕಮ್ಮಿ ಇವಾಗಿನ ಒಂದು ಇದರಲ್ಲಿ. ಎಲ್ಲ ಮನೇಲಿ ಇಬ್ರು ಮೂರ್ ಜನ ನಾಲ್ಕು ಜನ ಅಷ್ಟೇ, ಅದೇ ಕಷ್ಟ ಅಂತಾರೆ. ನಂಬಿಕೆಗೆ ಮತ್ತೊಂದು ಹೆಸರೇ ಜನಸ್ನೇಹಿ. ಆ ನಂಬಿಕೆನ ಉಳಿಸ್ಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಪ್ರಯತ್ನ ನಾವು ಮಾಡ್ತಾ ಇದೀವಿ. ಸೊ
ಜನ ಮೆಚ್ಚೋ ಕೆಲಸಕ್ಕಿಂತ ದೇವ್ರ ಮೆಚ್ಚೋ ಕೆಲಸ ಮಾಡಿದ್ರೆ ಸಾಕು
ನನ್ನ ಪ್ರಯತ್ನ ಅಷ್ಟೇ ಸರ್, ಯಾವಾಗ್ಲೂ ಅದೇ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸುತ್ತೆ. I mean it.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮೊದಲನೇದಾಗಿ ಇವತ್ತು ನಾಗಮಂಗಲದಿಂದ ಕುಮಾರಣ್ಣವ್ರು ಬಂದಿದ್ದಾರೆ. ಹಾಗೆ ಅವರೆಲ್ಲ ಸ್ನೇಹಿತರು ಮತ್ತು ಅವರ ಕುಟುಂಬಸ್ಥರು ಸಾಕಷ್ಟು ಜನ ಬಂದಿದ್ದಾರೆ. ಹಾಗೆ ಅವರ ತಾಯಿಯವರು ಕೂಡ ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಕುಮಾರಣ್ಣವರ ಸುಪುತ್ರ ಋತ್ವಿಕ್ ಗೌಡ ಅವ್ರದ್ದು ಜನ್ಮದಿನ. ಹಾಗಾಗಿ ಒಂದು ಅರ್ಥಪೂರ್ಣವಾದಂಥ ಹುಟ್ಟುಹಬ್ಬವನ್ನು ಜನಸ್ನೇಹಿ ಆಶ್ರಮದಲ್ಲೇ ಆಚರಣೆ ಮಾಡಬೇಕು, ಇಲ್ಲಿರ್ತಕ್ಕಂಥ ಎಲ್ರಿಗೂ ಪ್ರಸಾದದ ವ್ಯವಸ್ಥೆ ಮಾಡಬೇಕು ಅಂತೇಳಿ ಎಲ್ರಿಗೂ ಪ್ರಸಾದದ ವ್ಯವಸ್ಥೆ ಮಾಡಿದ್ದಾರೆ. ಭಗವಂತ ಮೊದಲನೇದಾಗಿ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ, ಆಯಸ್ಸು ಆರೋಗ್ಯ ಕೀರ್ತಿ ಸಂಪತ್ತು ಎಲ್ಲವನ್ನ ಕರುಣಿಸ್ಲಿ, ಒಳ್ಳೇದಾಗ್ಲಿ ಸರ್, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಹಾಗೆ ಋತ್ವಿಕ್ ಅಣ್ಣವ್ರಿಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮ ಒಂದು ಆಶ್ರಮದ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಇಡೀ ಇಡೀ ಫ್ಯಾಮಿಲಿ ಬಂದ್ಬಿಟ್ಟಿದ್ದೀರಾ, ಅದು ನಾಗಮಂಗಲದಿಂದ. ನಾಗಮಂಗಲದಲ್ಲಿ ಆಶ್ರಮಗಳು ತುಂಬಾ ಇತ್ತು ಅನ್ಕೋತೀನಿ, ಬಟ್ ಅಷ್ಟು ದೂರದಿಂದ ಇಲ್ಲಿವರೆಗೂ ಬಂದಿದ್ದೀರಾ.
ಹೌದು ಹೌದೌದು. ಇಲ್ಲಿ ನಾವು ನೋಡ್ತಾನೆ ಇದ್ವಿ ಅವಾಗಿಂದ, ಬರಬೇಕು ಅನ್ನಿಸ್ತು, ಬಂದ್ವಿ.
ಹಾ,
ಈ ಥರದೊಂದು ಸೇವೆ ಮಾಡಬೇಕು ಅಂತ. ಇದೇ ಥರ ಹೆಚ್ಚಿಗೆ ಸೇವೆ ಮಾಡೋ ಅವಕಾಶ ಕೊಡಲಿ ಅಂತ ಕೇಳ್ಕೊಂಡು ನಮಗೆ ನಮ್ಮ ಫ್ರೆಂಡ್ಸ್ಗಳಿಗೆಲ್ಲರಿಗೂ ಕೇಳ್ಕೊತೀನಿ ಅಷ್ಟೇ ಸರ್.
ಹೇಗಿದೆ ಸರ್ ಆಶ್ರಮ?
ಚೆನ್ನಾಗಿದೆ, ಬಟ್ ಅದೇ ಜಾಗ ತುಂಬ ಚಿಕ್ಕದಾಗಿದೆ, ಚೆನ್ನಾಗಿದೆ, ನೀಟಾಗಿದೆ, ತುಂಬ ಖುಷಿ ಆಯಿತು.
Thank you sir, thank you sir,
ಈ ಥರದೊಂದು ಸೇವೆ ಮಾಡೋಕ್ಕೆ ಎಲ್ಲರಿಗೂ ಅವಕಾಶ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ sir ಅಷ್ಟೇ.
thank you, thank you sir, thank you,
ನೀವು ಈ ಥರ ಕೆಲಸ ಮಾಡ್ತಾ ಇರೋದ್ರಿಂದ ನಮಗೂ ತುಂಬ ಖುಷಿ ಆಗ್ತಾಯಿದೆ, ತುಂಬ ಖುಷಿ.
thank you, thank you sir. ಒಳ್ಳೇದಾಗಲಿ. ಆಮೇಲೆ ಎಲ್ಲ ಬಂದಿರತಕ್ಕಂಥ ಎಲ್ಲ ಅವರ ಸ್ನೇಹಿತರಿಗೆ, ಅವ್ರ ಕುಟುಂಬಸ್ಥರಿಗೆ, ಆ ನಾಗಮಂಗಲದ ಎಲ್ಲ ಜನತೆಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಈ ಒಂದು ಅದ್ಭುತವಾದಂಥ ಕೆಲಸಕ್ಕೆ ಇವರೆಲ್ಲ ಬಂದು ಸೇವೆಗೆ ಸಹ ನಮಗೆ ಸಪೋರ್ಟ್ ಮಾಡಿ ಬೆಂತಡ್ತಿರೋದ್ರಿಂದ ಸೊ ತುಂಬ ಸಂತೋಷ ಆಗಿದೆ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಮಾಡಿ ನೆಮ್ಮದಿಯಾಗಿ ಮಲಗಿದ್ದಾರೆ. ಸೊ ಇದರ ಆಶೀರ್ವಾದ ಖಂಡಿತ ನಿಮ್ಮ ಕುಟುಂಬಕ್ಕೆ ಸಿಗುತ್ತೆ. ಒಳ್ಳೇದಾಗಲಿ ಎಲ್ರಿಗೂ, ಶನೇಶ್ವರ ಒಳ್ಳೇದು ಮಾಡಲಿ. ಧನ್ಯವಾದ, ನಮಸ್ಕಾರ. Thank you.
ಮುಖ್ಯವಾಗಿ ನಾನು ಪ್ರಭು ಅಣ್ಣವ್ರಿಗೂ ಕೂಡ ಧನ್ಯವಾದ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಒಂದ್ಸತಿ ಬಂದು ಹೋಗಿದ್ರು, ಬಂದ್ಮೇಲೆ ಈ ಆಶ್ರಮದ ಬಗ್ಗೆ ಅವರ ಸ್ನೇಹಿತರಿಗೆಲ್ಲ ತಿಳಿಸಿ ಮತ್ತೊಂದ್ಸತಿ ಇಲ್ಲಿಗೆ ಬಂದಿರೋದು ಬಹಳ ಸಂತೋಷ ಆಗಿದೆ.
ಖಂಡಿತ.
ಅಣ್ಣ, ನೀವೇನ್ ಮಾತಾಡ್ತೀರಿ ಇದ್ರ ಬಗ್ಗೆ?
ಈಗ ಮಾತಾಡೋಂಥದ್ದು ಏನಿಲ್ಲ. ನಾವು ಈಗ ತುಂಬ ನೀವು ಆಲೇ ಎಲ್ಲ ಯೂಟ್ಯೂಬಲ್ಲಾಗಲಿ ಎಲ್ಲದರಲ್ಲೂ ನೋಡಿದ್ದು ನಾವು. ಮೊನ್ನೆ ನಮ್ಮ ಫ್ರೆಂಡ್ಸ್ಗಳು ಬಂದ್ರಲ್ಲ, ಅವಾಗಿಂದ ಏನೋ ಒಂದು ಮಾಡಬೇಕು ಅಂತ ನಾನು ಅವನು ಮಾತಾಡಿದ್ದು. ಆಮೇಲೆ ಬರ್ತಡೇನು ಕೂಡ ಇಲ್ಲೇ ಆಚರಿಸ್ಬೇಕು ಅಂತಲೂ ನಾವು ಮಾತಾಡಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೂ ಸುಮಾರು ದಿವಸ ಲೇಟ್ ಆಯಿತು.
ಓಕೆ,
ಇದನ್ನು ಇನ್ನೂ ದೊಡ್ಡದಾಗಿ ಮಾಡ್ತಾಯಿದ್ದೀರಾ, ದೊಡ್ಡದಾಗಲಿ, ಆ ದೇವ್ರು ನಿಮಗೂ ಶಕ್ತಿ ಕೊಡಲಿ, ಅದಕ್ಕೋಸ್ಕರ ದೇವರು ಬೇಡ್ಕೊಳ್ಳೋದು.
thank you sir, thank you, thanks, thank you, thank you. ಎಲ್ರಿಗೂ ಒಳ್ಳೇದಾಗಲಿ ಅಣ್ಣ, ಧನ್ಯವಾದ. ಋತ್ವಿಕ್ ಗೌಡ ಅವ್ರದ್ದು ಹುಟ್ಟದಬ್ಬ, ಅವರು ಕಾರಣಾಂತರಗಳಿಂದ ಬರ್ತಡೇ ಅಂತ ಬಂದಿಲ್ಲ ಇಲ್ಲಿ. ಸೊ ಹಾಗಾಗಿ ಅವ್ರ ಅಜ್ಜಿ ಬಂದಿದ್ದಾರೆ, ಅವ್ರಿಗೆ ಒಂದು ಸಣ್ಣ ಗೌರವ. ಸೊ ಋತ್ವಿಕ್ ಗೌಡ ಅವ್ರಿಗೆ ಜನ್ಮದಿನದ ಶುಭಾಶಯ. Thank you, ಒಳ್ಳೇದಾಗ್ಲಿ ಅಜ್ಜಿ. ಬಹುಶಃ
ಇನ್ನೂ ಬರೋರಿದ್ರು ಇನ್ನೂ ಸ್ವಲ್ಪ ಇದರಿಂದ
ಈ ಥರ ಕುಟುಂಬಗಳನ್ನ ನೋಡೋರ್ ಸಂಖ್ಯೆ ತುಂಬಾ ಕಮ್ಮಿ ಇವಾಗಿನ ಒಂದು ಇದರಲ್ಲಿ. ಎಲ್ಲ ಮನೇಲಿ ಇಬ್ರು ಮೂರು ಜನ ನಾಲ್ಕು ಜನ ಅಷ್ಟೇ, ಅದೇ ಕಷ್ಟ ಅಂತಾರೆ. ಸೊ ಇಷ್ಟೊಂದು ಜನ ಎಲ್ಲ ಸ್ನೇಹಿತರು ಫ್ರೆಂಡ್ಸು ಇಲ್ಲಿ ಬಂದಿರೋದು ಬಹಳ ಸಂತೋಷ.
ಎಲ್ಲರಿಗೂ ತುಂಬ ಆಸೆ ಇತ್ತು ಸರ್, ಇಲ್ಲಿಗೆ ಹೋಗ್ಬೇಕು, ನೋಡಬೇಕು, ಯಾವ ಥರ ಇದೆ ಏನು ಅಂತ ಅಂತ ತುಂಬ ಆಸೆ ಪಟ್ಟರು ಎಲ್ಲರೂ.
ಯಾವ ಥರ ಇದೆ?
ಅದು ಎಲ್ಲರನ್ನೂ ಕರ್ಕೊಂಡ್ಬಂದಿದ್ದೀವಿ ಸರ್.
ಚೆನ್ನಾಗಿ ಚೆನ್ನಾಗಿ ನೋಡ್ಕೊತಾ ಇದ್ದೀರಾ ಭಾಳ.
ಚೆನ್ನಾಗಿದ್ಯಾ?
ಬಟ್ ಇದು ಭಾರಿ ಇದು ಚೆನ್ನಾಗಿ
ಕಷ್ಟನ ಈಸಿನಾ ಸರ್ ಇದು?
ಅಲ್ಲ ಸರ್, ಕಷ್ಟ ಬಟ್ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ನೀವು ಮಾಡ್ತಾ ಇರೋದು ಖುಷಿ
ಓ, ತುಂಬ ಕಷ್ಟ ಸರ್, ತುಂಬ ಕಷ್ಟ ಅದು ಮಾತು.
ಬೇಕು
ಪಡ್ಬೇಕು ನಾವು.
ಯಾರೇ ಆಗಲಿ ಒಂದ್ಸಲ ಬಂದು ಇಲ್ಲಿ ವಿಸಿಟ್ ಮಾಡಿ, ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿ ಎಲ್ಲರನ್ನೂ ಒಂದ್ಸಲ ನೋಡಿದ್ಮೇಲೆ ಅವ್ರಿಗೆ ರಿಯಲೈಸ್ ಆಗುತ್ತೆ ಯಾವ ಥರ ಇದೆ ಅನ್ನೋದು.
ನೋಡಿ ಬಂದು ನೋಡ್ಬೇಕು, ಕಣ್ಣಿಂದ ನೋಡಿದ್ರೆ ಗೊತ್ತಾಗೋದು ಯಾವುದೇ.
ಸುಮ್ಮನೆ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಯಾವುದೋ ಒಂದು ಫೋಟೋಗೋ ವೀಡಿಯೋಗೋ ಮಾಡ್ತಾ ಇದ್ದಾರೆ ಅನ್ನೋದು ಒಂದಿಲ್ಲ ಅಲ್ಲ. ಕೆಲವೊಂದು ಹೇಳ್ಬೇಕಂದ್ರೆ ಒಂದೊಂದು ಸಲ ನಾವು ಹಂಗೆ ಅನ್ಕೊಂಡಿರ್ತೀವಿ ಕೆಲವೊಂದು ವೀಡಿಯೋಗಳು ನೋಡಿ, ಇಲ್ಲಿ ಬಂದಮೇಲೆ ನಮಗೆ ಫೀಲ್ ಬರೋದು.
ಹೌದು ಹೌದು. Thank you sir, thank you. So ನಂಬಿಕೆಗೆ ಮತ್ತೊಂದು ಹೆಸರೇ ಜನಸ್ನೇಹಿ. ಆ ನಂಬಿಕೆನ ಉಳಿಸ್ಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಫಲ ದೇವ್ರಿಗೆ ಬಿಟ್ಟಿದ್ದು. ಜನ ಒಳ್ಳೇದು ಮಾಡಿದ್ರು ಮಾತಾಡ್ತಾರೆ,
ಇಲ್ಲ ಇಲ್ಲ ಸರ್, ಧೈರ್ಯ ಬೇಕು, ಶಕ್ತಿನೂ ಬೇಕು, ಧೈರ್ಯ ಇರ್ಬೇಕು ಸರ್.
ಹೌದೌದು,
ಕೆಟ್ಟದ್ದು ಮಾಡಿದ್ರು ಮಾತಾಡ್ತಾರೆ.
ಇದೆಲ್ಲ ಮಾಡ್ಬೇಕಂದ್ರೆ ನಮಗೆ ಛಲ ಬೇಕು ಖಂಡಿತ.
ನಮ್ಮ ಕೆಲಸ ಒಳ್ಳೇದಾಗಿರ್ಬೇಕಷ್ಟೇ.
ಹೌದು,
ಕಮೆಂಟ್ಸ್ಗೋಸ್ಕರ ಯಾವತ್ತೂ ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಟ್ಟಿಲ್ಲ ನಾನು.
ಖಂಡಿತ.
ಸೊ ನನ್ನ ಅಷ್ಟೇ ನನ್ನ ಪ್ರಯತ್ನ ಅಷ್ಟೇ ಸರ್, ಯಾವಾಗಲೂ
ಜನ ಮೆಚ್ಚೋ ಕೆಲಸಕ್ಕಿಂತ ದೇವ್ರ ಮೆಚ್ಚೋ ಕೆಲಸ ಮಾಡಿದ್ರೆ ಸಾಕಷ್ಟೇ ಸರ್. ಹಾಂ,
ಅಷ್ಟೇ ಅಷ್ಟೇ ಮೇಯ್ನ್ ಅದೇ ಜನ ಮೆಚ್ಚಲ್ಲ, ಜನ ದೇವ್ರು ಮೆಚ್ಚ,
ಅದೇ. ಹ್ಞೂ, ನಿಜವಾಗ್ಲೇ
ದೇವ್ರ ಮೆಚ್ಚೋ
ದೇವರು
ಎಲ್ಲರೂ
ಕೆಲಸ ಮಾಡಿದ್ರೆ
ಭಗವಂತನ ಅವ್ರು ಭಗವಂತ ನೋಡ್ತಾ ಇರ್ತಾನೆಲ್ಲ, ಯಾರು ಏನು ಮಾಡ್ತಾವೋ.
ಅನ್ಕೋತಾರೆ ಸರ್, ಸಾಕಷ್ಟು ಕಮೆಂಟ್ಸ್ಗಳು ಹೌದು
ಇವಾಗ ಅದೇ ಹೇಳಿದ್ದು, ಕಮೆಂಟ್ಸಲ್ಲಿ ಇವನ್ನೆಲ್ಲ ನೋಡೋದು ಸಡನ್ ಆಗಿ ಇಲ್ಲಿ
ನಾವು ಒಂದು ನನ್ನ ಅಂತ ಒಂದು
ಬರ್ತಾ ಇರ್ತವೆ ಸರ್, ಸಾಕಷ್ಟು ಕಮೆಂಟ್ಸ್ಗಳು ನಮಗೂ ಬರ್ತವೆ.
ಒಂದ್ಸಲಿ ಬಂದು ನೋಡಿ.
ಬಂದಾಗ ಆ ಕಮೆಂಟ್ಸ್ನೆಲ್ಲ ಓದ್ಕೊಂಡು ಕೂತ್ಕೊಳ್ಳೋಷ್ಟು ಪುರ್ಸೊತ್ತು ಕೂಡ ನಮಗಿಲ್ಲ.
ಇದೊಂದು ಮೆನ್ಷನ್ ಮಾಡಿ ಹೇಳ್ಬೇಕು, ಅಕಸ್ಮಾತ್ ಅವ್ರ ಕೈಲಿ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕಮೆಂಟ್ಸ್ ಮಾಡೋದು ಬೇಡ.
ಹೌದು,
ಕೆಲವೊಂದ್ಸಲಿ ಬಂದು ಅವ್ರು ನೋಡ್ಬಿಟ್ಟು ಆಮೇಲೆ ಕಮೆಂಟ್ಸ್ ಮಾಡಲಿ. ಇದೊಂದು ಕೇಳ್ಕೊಂತೀನಿ ನಾನು ಯಾವಾಗಲೂ.
thank you, thank you so much. ಅಣ್ಣವ್ರು ಹೇಳಿದ್ದಾರೆ
ಇವತ್ತೊಂದು ಸಣ್ಣ ಕಮೆಂಟ್ಸ್ ಕೂಡ ಮಾಡಲ್ಲ ನಾನು ಯಾವುದಕ್ಕೂ. ಏನಕ್ಕೆ ಅಂದರೆ ಗೊತ್ತಿರ್ಬೇಕು ಅದ್ರ ಬಗ್ಗೆ, ಗೊತ್ತಿಲ್ಲದೇನೆ ಯಾವುದು ಮಾಡೋಕೆ ಹೋಗ್ಬಾರ್ದು ಅನ್ನೋದು ಒಂದು
ಅಣ್ಣ, ಹೃದಯ ಇರೋರು ಯಾರೂ ಮಾಡಲ್ಲ ಅಣ್ಣ. ಕಷ್ಟ ಸುಖದಿಂದ ಬೆಳೆದಿರೋರು, ನೋವು ಗೊತ್ತಿರೋರು, ನಾಲ್ಕು ಜನಕ್ಕೆ ಊಟ ಹಾಕಿರೋರು, ತುಂಬಿದ ಕುಟುಂಬದಲ್ಲಿ ಬೆಳೆದಿರೋರು ಯಾರು ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋಕ್ಕೆ ಟೈಮು ಕೂಡ ಇರಲ್ಲ ಅವ್ರಿಗೆ, ಪುರ್ಸೊತ್ತು ಕೂಡ ಇರಲ್ಲ, ಜೊತೆಗೆ ಅದ್ರ ಬಗ್ಗೆ ಯೋಚನೆನೂ ಕೂಡ ಮಾಡಲ್ಲ.
ಇವತ್ತವರೆಗೂ. ಖಂಡಿತ ಇಲ್ಲಿ ಬಂದು ನಾಲ್ಕು ಜನಕ್ಕೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಹೌದು,
ಎಲ್ಲೋ ಬೆಳೆದು ಎಲ್ಲೋ ತಿಂದು ಏನೋ ಮಾಡಿರ್ತಾರಲ್ಲ, ಅಂಥವ್ರಿಗೆ ಇನ್ನೊಬ್ರು ನೋಡಿದ ತಕ್ಷಣನೇ ಅವರು ಕಳ್ಳರ ಥರನೇ ಕಾಣಿಸ್ಬಿಡ್ತಾರೆ. ಸೊ ನಾವೆಷ್ಟು ಕಷ್ಟಪಟ್ಟಿರ್ತೀವಿ ಈ ಸಂಸ್ಥೆ ಕಟ್ಟಕ್ಕೆ, ಸುಮ್ಮನೆ ಕಟ್ಟಿದೀವಾ?
ಹೌದು
ಹಗ್ಲು ರಾತ್ರಿ ಕಷ್ಟಪಟ್ಟಿದ್ದೀವಿ. 10 ವರ್ಷದ ನನ್ನ ಶ್ರಮ, 365 ದಿನ ಕೆಲಸ ಮಾಡ್ತೀವಿ, ಹೆಂಡತಿ ಮಕ್ಕಳು ಎಲ್ಲರೂ ಫ್ಯಾಮಿಲಿ ಸೇರಿಸ್ಕೊಂಡು ಈ ಕೆಲಸ ಮಾಡ್ತಾ ಇದೀವಿ. ನಮಗೆ ಗೊತ್ತದ್ರ ನೋವೇನು ಅಂತ.
ಖಂಡಿತ
ಖಂಡಿತ
ಎಲ್ಲೋ ಕೂತ್ಕೊಂಡು ಏನೋ ಈಸಿಯಾಗಿ ಒಂದು ದಿನ ನಾವು ಇಲ್ಲಿಲ್ಲ ಅಂದ್ರೆ ಏನೇನಾಗುತ್ತೆ ಅನ್ನೋದು ನಮಗೆ ಗೊತ್ತು.
ಇಲ್ಲ, ಅದು ಸ್ವಭಾವ ಗುಣ.
ಹಾಂ,
ಕಮೆಂಟ್ಸ್ ಮಾಡೋದು ನಾನು ಹೇಳೋದನ್ನ ಒಂದ್ ಅವರ್ ಬಂದು ಇಲ್ಲಿ ಒದ್ದು ಹೋಗ್ಬಿಟ್ಟು, ಇಲ್ಲಿ ಬಂದು ಹೋಗ್ಬಿಟ್ಟು ಆಮೇಲೆ ಕಮೆಂಟ್ಸ್ ಮಾಡಲಿ.
ಹೌದು.
ಮಾಡ್ಲಿ ಅದು
ಸೊ
ಇಲ್ಲಿ ಜನನ ಮಾತಾಡ್ಸ್ಬಿಟ್ಟು ಅವ್ರ ಜೊತೆ ಇರೋದು 1 ಅವರ್.
ಹೌದು
ನೀವು ಹೇಳ್ತಾ ಇದ್ದೀರ 10 ವರ್ಷದಿಂದ ಇದ್ದೀನಿ ಅಂತ, ಇಲ್ಲಿ 1 ಅವರ್ ಇದ್ಬಿಟ್ಟು ಹೋಗಿ ಅವ್ರು ಬೇರೆಯವ್ರು ಕಮೆಂಟ್ಸ್ ಮಾಡಲಿ, ಅವತ್ತು ಹೇಳ್ತೀನಿ ಇದನ್ನ ಹಿಂಗೆ ಅಂತ.
ಹೌದು, ಖಂಡಿತ ಅಣ್ಣ. ಯಾಕಂದರೆ ಈಗ ಒಂದು ನನಗೆ ಬಿಗ್ ಬಾಸ್ ಅನ್ನೋ ಒಂದು ರಿಯಾಲಿಟಿ ಶೋ ನೋಡ್ತಾ ಇದ್ದೀರಲ್ವಾ, ಒಂದು ಅದ್ಭುತವಾದಂಥ ಕಾರ್ಯಕ್ರಮ, ಇಡೀ ಕರ್ನಾಟಕದಲ್ಲಿ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ.
ಹೌದು,
ಲಕ್ಷಾಂತರ ಜನ ಅದನ್ನು ವ್ಯೂಸ್ ಮಾಡ್ತಿದ್ದಾರೆ. ಅದರಲ್ಲಿ 12 ಜನ, 13 ಜನ, 15 ಜನ
ಖಂಡಿತ
ಏನಂತಾರೆ ಅವ್ರನ್ನ, ಸ್ಪರ್ಧಿಗಳಿರ್ತಾರೆ.
ಹೌದು.
ಸೊ ಆ 15 ಜನದ ಮನಸ್ಥಿತಿನೂ ಒಂದೊಂದು ಥರ ಇರೋದಕ್ಕೆ ಸಾಧ್ಯವೇ ಇಲ್ಲ ಅಲ್ವಾ?
ಖಂಡಿತ
ಇಲ್ಲಿ 170 ಜನ ಇರುವಂಥ ಜಾಗ.
ಅಲ್ಲ, 1 ಅವರು ಇರೋಕ್ಕಾಗಲ್ಲ ಬಿಡಿ, ಅದು ತಮಾಷೆ ಮಾತಲ್ಲ, ಅದು ಸುಮ್ಮನೆ ಹೇಳೋದಲ್ಲ.
ನಾನು ಕಮೆಂಟ್ಸ್ ಮಾಡೋರ್ಗೆ ಅದನ್ನೇ ಎಸ್ಪೆಷಲಿ ಹೇಳ್ತಾ ಇರೋದು, ಅದಕ್ಕೋಸ್ಕರ.
ಎಷ್ಟೇ ಕೋಟಿ ಇದ್ರೂ ಈ ಕೆಲಸ ಮಾಡಬೇಕು ಅಂದ್ರೆ ಅದು ದೇವ್ರಿಗೆ ಗೊತ್ತು,
ಯಾಕೆ ನಾನು ಒಂದು ಉದಾಹರಣೆಯಾಗಿ ಬಿಗ್ ಬಾಸ್ನ ಕೊಟ್ಟೆ ಅಂದ್ರೆ, ಬಿಗ್ ಬಾಸ್ ಅನ್ನೋದು ಒಂದು ಒಳ್ಳೆ ಶೋ, ಅದರಿಂದ ಸಾಕಷ್ಟು ಜನಕ್ಕೆ ಒಳ್ಳೆ ಮೆಸೇಜ್ ಕೂಡ ಹೋಗ್ತಿರ್ಬೋದು, ಏನೋ ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಅಷ್ಟೇ.
ಬಟ್ ಆದ್ರೆ ನಾನೊಂದು ಉದಾಹರಣೆ ಕೊಡ್ತಾ ಇರೋದು, ಅಲ್ಲಿರೋ 15 ಜನಕ್ಕೇನೆ ಅವ್ರ ಮನಸ್ಥಿತಿ ಸರಿ ಇಲ್ಲ ಅಂದಾಗ ಇಲ್ಲಿ 170 ಜನ ಇರುವಂಥ ಜಾಗ ಹೇಗಿರುತ್ತೆ, ಎಷ್ಟು ಕಷ್ಟ ಇರುತ್ತೆ ಅನ್ನೋದನ್ನ ನಾನು ಊಹೆ ಮಾಡಿ ಹೇಳ್ತಾ ಇದ್ದೀನಿ.
ಅವ್ರ ಊಟದ ವ್ಯವಸ್ಥೆ, ಅವ್ರ ಪ್ರತಿಯೊಂದು ಅವ್ರ ಸ್ಥಾನಕ್ಕೆ ಏನು ಅವ್ರಿಗೆ ಏನು ಎಲ್ಲ ನೋಡ್ಕೋಬೇಕು ಅಂದ್ರೆ ಭಾರಿ ಇದು
ಹೌದೌದು.
thank you sir, ಬಂದಿದ್ದಕ್ಕೆ ಎಲ್ರಿಗೂ ಧನ್ಯವಾದ.
ಎಲ್ಲ ಸುಮ್ಮನೆ ಇದಾಗಲ್ಲ.
ನಮಸ್ಕಾರ ಸರ್, thank you.
ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕೆ ನೀಡಿರುವ ತಿಳಿಯೋ ಶಿವನೇ.
ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.